ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ಕರತ್ತು ಸ್ವಾಮಿಯ ಮತ್ತು ಮತ್ತು ಎಲ್ಲ ವಿವಿಧ ದೇವಸ್ಥಾನಗಳ ಒಂದು ಪುನರ್ ಪ್ರತಿಷ್ಠಾಪನೆ ಏನಿದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಸಮಿತಿ ಅಧ್ಯಕ್ಷರು ಹದಿನೆಂಟು ಮೆಟ್ಟುಗಳ ಪಂಚಲೋಹಕ್ಕೆ ರೂಪಾಯಿ ಹದಿಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಖರ್ಚಾಗಿದ್ದು ಸ್ವಯಂಕೀರ್ತ ದಾನಿಗಳಿಂದ ಮಾಡಲ್ಪಟ್ಟಿದೆ ಕಡತ್ತು ಸ್ವಾಮಿ ದೇವಸ್ಥಾನಕ್ಕೆ ಪಂಚಲೋಹದ ರೂಪಾಯಿ ಮೂರು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಖರ್ಚಾಗಿದೆ ಕೊಚ್ಚಿ ಕಡತ್ತು ಸ್ವಾಮಿ ಕಡುಪಮ್ಮ ಸ್ವಾಮಿ ದೇವಸ್ಥಾನಕ್ಕೆ ಪಂಚಲೋಹ ಸೇರಿ ಮೂರು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಖರ್ಚಾಗಿದೆ ಗರಡಗಂಬಕ್ಕೆ ಪಂಚಲೋಹಕ್ಕೆ ರೂಪಾಯಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳು ಖರ್ಚಾಗ್ತದೆ ಕಳೆದ ಐವತ್ತು ವರ್ಷಗಳಿಂದ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಗಳನ್ನು ನಡೆದುಕೊಂಡು ಬರುತ್ತಿದ್ದು ಕಳೆದ ಹದಿನೆಂಟು ವರ್ಷಗಳಿಂದ ಮಾಲಾಧಾರ್ಯ ಅನ್ನದಾನ ನಡೆಯುತ್ತಿದೆ ಇದೇ ನವೆಂಬರ್ ತಿಂಗಳ ಹದಿನಾರು ಹನ್ನೊಂದು ಇಪ್ಪತ್ತೈದರಿಂದ ಹದಿನಾಲ್ಕು ಒಂದು ಇಪ್ಪತ್ತಾರಿಗೆ ಅನ್ನದಾನ ಮಾಲಧಾರಣೆಗೆ ನಡೆಸಿಕೊಂಡು ಬರುತ್ತಿದ್ದ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಇನ್ನೂ ತುಂಬ ಕೆಲಸ ಕಾರ್ಯಗಳಿರುವುದರಿಂದ ಎಲ್ಲ ಕೈ ಕೆಲಸ ಚೆನ್ನಾಗಿ ನಡೀತಾ ಇದ್ದಾರೆ ದೇವಸ್ಥಾನ ವತಿಯಿಂದ ನಮ್ಮ ವತಿಯಿಂದ ನಿಮಗೆ ಪ್ರಣಾಮಗಳು ನಮ್ಮ ದೇವಸ್ಥಾನ ಸುಮಾರು ಒಂಬೈನೂರ ಸಾವಿರದ ಒಂಬೈನೂರ ಎಪ್ಪತ್ತರ ಎಪ್ಪತ್ತೈದರಲ್ಲಿ ಪ್ರಾರಂಭ ಮಾಡಿ ಭಜನಾ ಮಂದಿರ ಅಂತ ಪ್ರಾರಂಭ ಮಾಡಿ ಅದಾನಂತರ ದೇವಸ್ಥಾನವನ್ನು ಮಾಡಿದ್ವಿ ಸಣ್ಣ ಗುಡಿ ಮಾಡಿ ಈಗ ಸಾರ್ವಜನಿಕವಾಗಿ ತುಂಬ ಬೆಳೆದಿವೆ ಹದಿನೆಂಟು ವರ್ಷಗಳಿಂದ ನಾವು ಅನ್ನದಾನವನ್ನು ಮಾಡ್ತಾ ಇದ್ದೇವೆ ಅರವತ್ತು ದಿನ ಮಾಲೆ ಹಾಕಿದ ಸ್ವಾಮಿಗಳಿಗೆ ಹಾಗೆ ಯಾರಾದರೂ ಬಂದವರಿಗೆ ವಾಪಸ್ ಕಳಿಸೋ ಎಲ್ಲರಿಗೂ ಸೇರಿ ಆರುನೂರಿಂದ ಏಳ್ನೂರು ಸ್ವಾಮಿಗಳು ಅಲ್ಲಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಇಪ್ಪತ್ತೈದು ವರ್ಷಗಳ ಕೆಳಗೆ ಕುಂಭಾಭಿಷೇಕ ಮಾಡಿದ್ವಿ ಈಗ ಐವತ್ತನೇ ವರ್ಷದಲ್ಲಿ ಅಯ್ಯಪ್ಪನ ದೇವಸ್ಥಾನವನ್ನು ಮುಂಭಾಗದಲ್ಲಿ ಪರಿವಾರ ದೇವತೆಗಳನ್ನು ಪ್ರತಿಷ್ಠೆ ಮಾಡಿ ಹದಿನೆಂಟು ಮೆಟ್ಟಿಲುಗಳು ವಿಶೇಷ ಶಬರಿಮಲೆಯಲ್ಲಿ ಆ ಹದಿನೆಂಟು ಮೆಟ್ಟಿಲುಗಳಿಗೆ ಕವಚ ಲೇಪನವನ್ನು ಧ್ವಜಸ್ತಂಭಕ್ಕೂ ಸಹ ಕವಚ ಲೇಪನವನ್ನು ಮಾಡಿದ್ದೇವೆ ಶಿವಮೊಗ್ಗ ದಾನಿಗಳಿಂದ ಶ್ರಮವಹಿಸಿ ಮಾಡಿದಂಥ ಪುಣ್ಯಫಲ ಅದು ಕವಚ ಲೇಪನವನ್ನು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಈಶ್ವರಪ್ಪನವರ ಫ್ಯಾಮಿಲಿಯವರು ಕಾಂತೇಶ್ ಮತ್ತು ಈಶ್ವರಪ್ಪನವರು ಅದನ್ನು ಮಾಡಿಸಿಕೊಟ್ಟಿದ್ದಾರೆ ಇನ್ನೆರಡು ಗುಡಿಗಳನ್ನು ಒಬ್ಬರು ನಮ್ಮ ಅಮೆರಿಕದಲ್ಲಿದ್ದಾರೆ ನಮ್ಮ ದೇವಸ್ಥಾನದಿಂದನೇ ಶಬರಿಮಲೆಗೆ ಹೋಗುವಂಥವ್ರು ಅವರ ಕುಟುಂಬದವರು ಮಾಡಿಕೊಟ್ಟಿದ್ದಾರೆ ಇನ್ನೊಂದನ್ನು ಇನ್ನೊಂದು ಗುಡಿಯನ್ನು ನಮ್ಮ ಸ್ವಾಮಿ ಗುರುಸ್ವಾಮಿಗಳಾದ ಕೆ ಸ್ವಾಮಿ ಗುರುಸ್ವಾಮಿಗಳು ಅವ್ರು ಮಾಡಿಕೊಟ್ಟಿದ್ದಾರೆ ಇನ್ನು ಧ್ವಜಸ್ತಂಭವನ್ನು ನಮ್ಮ ಕಮಿಟಿಯ ಸದಸ್ಯರು ಅವರೊಂದು ಎಲ್ಲರೂ ಕಾಂಟ್ರಿಬ್ಯೂಷನ್ ಹಾಕಿ ಅದನ್ನ ಕವಚ ಲೇಪನವನ್ನು ಅವರು ಮಾಡಿದ್ದಾರೆ ಅಲ್ಲಿ ಅನ್ನ ಮಂಟಪವನ್ನು ಕಟ್ಟಿದ್ದೇವೆ ಸುಮಾರು ಮೂರು ಸಾವಿರ ಸ್ವಾಮಿಗಳು ಅಲ್ಲಿ ಮಾಲೆ ಧಾರಣೆಯನ್ನ ಮಾಡಿ ಪ್ರತಿ ವರ್ಷವೂ ಶಬರಿಮಲೆ ಯಾತ್ರೆಯನ್ನು ಮಾಡ್ತಾರೆ ಸುತ್ತಮುತ್ತ ಹಳ್ಳಿಯಲ್ಲಿ ಇರುವಂತಹ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕುವಂತ ಸ್ವಾಮಿಗಳು ರಾತ್ರಿ ಬಂದು ನಮಗೆ ಸಾರ್ವಜನಿಕ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಾಯಿ ಮನೆಯಿದ್ದ ಹಾಗೆ ಅಲ್ಲಿ ಮಾಲೆ ಧಾರಣೆಯನ್ನು ಮಾಡ್ತಾರೆ ಅವರ ಊರಿನಲ್ಲೇ ಕಟ್ಟುಗಳನ್ನ ಕಟ್ಟಿ ಯಾತ್ರೆಯನ್ನು ಮಾಡ್ತಾರೆ ಸಾಮಾಜಿಕವಾಗಿ ನಾವು ಒಂದು ಆರೇಳು ವರ್ಷದಿಂದ ಏನು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ ಯಾಕಂದರೆ ದೇವಸ್ಥಾನ ಡೆವಲಪ್ಮೆಂಟ್ ಬಗ್ಗೆ ಚಿಂತನೆ ಅಲ್ಲಿ ನಾವು ಮೆಡಿಕಲ್ ಚೆಕಪ್ಪು ಆಮೇಲೆ ತುಂಬ ತೊಂದರೆ ಇರುವಂಥ ಬಡ ಸ್ವಾಮಿಗಳು ಯಾರಾದರೂ ಬಂದೆ ಸಮಸ್ಯೆಗಳನ್ನು ಹೇಳಿದರೆ ಕಮಿಟಿಯವರು ಗುರುಸ್ವಾಮಿಗಳು ಅದನ್ನು ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದೆ ಇನ್ನು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವ ಭಾವನೆ ನಮಗಿದೆ ಈಗ ನಮ್ಮ ಕಮಿಟಿಯಲ್ಲಿರುವಂಥ ಸ್ವಾಮಿಗಳು ಕೆಲವರು ಅದರಲ್ಲಿ ನಮ್ಮ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಶೆಟ್ಟಿ ಅವರ ಜೊತೆಯಲ್ಲಿ ಅಮೃತ ದಾಸೋಹ ಅಲ್ವಾ ಅಮೃತ ದಾಸೋಹ ಅನ್ನುವ ಒಂದು ಅನ್ನದ ಅನ್ನ ಪ್ರಸಾದವನ್ನು ಆಸ್ಪತ್ರೆಯ ಕಾಂಪೌಂಡಿನ ಒಳಗಡೆನ ಕೊಡ್ತಾ ಇದ್ದಾರೆ ಅದು ನಮ್ಮ ದೇವಸ್ಥಾನದ ಕಮಿಟಿಯವರು ಮೂರ್ನಾಲ್ಕು ಜನ ಆ ಕಮಿಟಿಯಲ್ಲಿದ್ದಾರೆ ಮತ್ತು ಇನ್ನು ಪ್ರತಿ ವರ್ಷವೂ ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥ ಸ್ವಾಮಿಗಳು ಬಹಳ ಸಾಮಾನ್ಯ ಜನರು ಅದರಲ್ಲಿ ಬಡವ ಬಡವರ ಅಂಶವೇ ಸುಮಾರು ಎಂಬತ್ತು ಪರ್ಸೆಂಟ್ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಸ್ವಾಮಿಗಳು ಅನುಕೂಲ ಇರುವವರು ಇದ್ದಾರೆ ಆ ಅನುಕೂಲ ಇರುವ ಸ್ವಾಮಿಗಳು ಏನು ಮಾಡ್ತಾರೆ ಹೋಗಲಿಕ್ಕೆ ಕಷ್ಟ ಇರುವಂಥ ಸ್ವಾಮಿಗಳಿಗೆ ಅವರೇ ಧನ ಸಹಾಯವನ್ನು ಮಾಡಿ ಯಾತ್ರೆ ಮಾಡಿ ಅಂತ ಹೇಳ್ತಾರೆ ನಾವು ಸುಮಾರು ಐವತ್ತು ವರ್ಷಗಳಿಂದ ತುಂಬಾ ತುಂಬಾನೇ ಶ್ರಮ ಪಟ್ಟು ದೇವಸ್ಥಾನವನ್ನು ಒಂದು ಉನ್ನತ ಸ್ಥಾನಕ್ಕೆ ತಂದಿದ್ದೇವೆ ಮುಂದಿನ ದಿನಗಳಲ್ಲಿ ಅದು ಸಾರ್ವಜನಿಕ ದೇವಸ್ಥಾನವಾಗಿಯೇ ಉಳಿಬೇಕು ಸಾರ್ವಜನಿಕವಾಗಿಯೇ ಬೆಳಿಬೇಕು ಅನ್ನುವ ಭಾವನೆಯಿಂದ ಅದಕ್ಕೆ ನಾವು ಮೊಟ್ಟ ಮೊದಲು ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರ ಅಂತ ಹೇಳಿ ಪ್ರಾರಂಭ ಮಾಡಿ ತದನಂತರ ಅದನ್ನು ದೇವಸ್ಥಾನ ಮಾಡಿದರು ದೇವಸ್ಥಾನದ ವಿಗ್ರಹಗಳೆಲ್ಲವೂ ತಮಿಳುನಾಡಿನಿಂದ ತಂದು ಅದನ್ನು ಸ್ಥಾಪನೆ ಮಾಡಿದಂಥ ವಿಗ್ರಹ ಸ್ವಾಮಿ ಮಲೆಯಲ್ಲಿ ಅದನ್ನು ಪ್ರಾರಂಭ ವಿಗ್ರಹವನ್ನು ಅಲ್ಲಿ ಮಾಡಿದಂತ ಸ್ವಾಮಿ ಮಲೆ ಮಲೆಯಲ್ಲಿ ನಟರಾಜಿ ಅನ್ನುವರು ಅದನ್ನು ಮಾಡಿದ್ದು ಅಲ್ಲಿಂದ ತಗೊಂಬಂದು ಅದನ್ನು ಮೊದಲ ಬಾರಿಗೆ ಇಪ್ಪತ್ತೈದು ವರ್ಷಗಳ ಕೆಳಗೆ ಮಾಳೂರು ಫ್ಯಾಮಿಲಿಯವರು ಮಾಳೂರು ಸೂರ್ಯಕುಮಾರ್ ಮಾಳೂರು ವಿಜಯಕುಮಾರ್ ಅವರ ತಂದೆ ಸೂರ್ಯನಾರಾಯಣ ಸೂರ್ಯನಾರಾಯಣ ಅವರ ಕುಟುಂಬದವರು ಸುಮಾರು ಐವತ್ತು ವರ್ಷಗಳನ್ನು ಕೊಟ್ಟೆ ಇನ್ನು ಐವತ್ತು ಪರ್ಸೆಂಟು ಹಣವನ್ನು ನಾವು ಶಿವಮೊಗ್ಗ ನಾಗರಿಕರಿಂದ ಕಲೆಕ್ಷನ್ ಮಾಡಿ ಅದನ್ನ ವಿಜೃಂಭಣೆಯಿಂದ ಮಾಡಿದಿವಿ ಇದು ಐವತ್ತನೇ ವರ್ಷ ಅದು ಈಗ ಏನಾಗಿದೆ ಪಡೀಗೆ ನಾವು ಫಸ್ಟ್ ಕವಚ ಲೇಪನವನ್ನು ಮಾಡಿದ್ರಿಂದ ಈಗ ಅದನ್ನ ಫಸ್ಟ್ ಫಸ್ಟ್ ನಾಡ್ದು ಹದಿನಾಲ್ಕನೇ ತಾರೀಕಿಗೆ ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ ಅದಾದ ನಂತರ ಮಾರ್ಚ್ ಅಲ್ಲಿ ಅಥವಾ ಏಪ್ರಿಲ್ ಅಲ್ಲಿ ಕುಂಭಾಭಿಷೇಕ ಮಾಡಬೇಕು ಅಂತ ಹೇಳಿ ತೀರ್ಮಾನ ಕಮಿಟಿಯವರು ಮತ್ತೆ ಗುರುಸ್ವಾಮಿಗಳು ತೀರ್ಮಾನ ಮಾಡಿದ್ದೇವೆ ನಾಗರಿಕರು ಶಿವಮೊಗ್ಗದ ಜನತೆ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ ಇನ್ನು ಮುಂದೆನೂ ಕೊಡ್ತಾರೆ ಅನ್ನೋ ಭರವಸೆ ನಮಗಿದೆ